Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಶತ್ರುಗಳನ್ನು ಹೇಗೆ ಉಚ್ಛಟನೆ ಮಾಡಬೇಕು ಅನ್ನೋ ವಿಧಾನದ ಬಗ್ಗೆ ನೋಡೋಣ. ಜೊತೆಗೆ ನಮ್ಮ ಮಾಂತ್ರಿಕ ಬುಕ್ಕಲ್ಲಿರುವಂಥ ಉಚ್ಛಟನೆ ವಿಧಾನಗಳನ್ನು ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಾನಾ ಕಡೆ ದುಡ್ಡನ್ನು ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಮಂತ್ರ ತಂತ್ರ ಯಂತ್ರ ವಿದ್ಯೆ ಬುಕ್ಕು, ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಉಚ್ಛಟನೆ ವಿಧಾನದ ಬಗ್ಗೆ ನೋಡೋಣ. ಈ ಉಚ್ಛಟನೆ ಅಂತ ಅನ್ನೋ ವಿಧಾನಗಳನ್ನು ಗುರುಗಳು ಹೇಳಿರೋದನ್ನು ಕೇಳಿರ್ಬೋದು ಅಥವಾ ಈ ಚಾನೆಲ್ಗಳಲ್ಲಿ ನೀವು ನೋಡಿರೋದು ಇರ್ಬೋದು. ಜೊತೆಗೆ ನಮ್ಮ ಮಾಂತ್ರಿಕ ರಹಸ್ಯ ಬುಕ್ಕಲ್ಲೂ ಉಚ್ಛಟನೆ ವಿಧಾನ ಇದೆ. ಅದ್ರ ಮಾಹಿತಿ ಮತ್ತು ಅದ್ರ ವಿವರಣೆಗಳನ್ನು ಇದರಲ್ಲಿ ನೀವು ತಗೋಬಹುದು. ಕೆಲವರಿಗೆ ಉಚ್ಛಟನೆ ಅಂತ ಅಂದ್ರೆ ಏನು ಅಂತಾನೆ ಗೊತ್ತಿಲ್ದಿರೋರು ಇರ್ತಾರೆ, ಅವರೆಲ್ಲ ವಿಡಿಯೋಗಳನ್ನ ನೋಡ್ಕೋಬಹುದು. ಅವಾಗ ನಿಮಗೆ ಹಂತ ಹಂತವಾಗಿ ಮಾಂತ್ರಿಕ ಅಂದ್ರೆ ಏನು, ಮತ್ತೆ ಷಟ್ಕರ್ಮ ಅಂದ್ರೆ ಏನು, ಮತ್ತೆ ನಮ್ಮ ಮಾಂತ್ರಿಕ ಬುಕ್ಕುಗಳಲ್ಲಿ ಏನೇನಿದೆ ಅನ್ನೋದೆಲ್ಲನೂ ಅರ್ಥ ಆಗುತ್ತೆ. ಬಟ್ ನಮ್ಮ ಶಿಷ್ಯ ಮಕ್ಳಿಗಾಗ್ಲಿ ಅಥವಾ ನಮ್ಮ ಹತ್ರ ಬುಕ್ ತಗೊಂಡಿರೋರು ಯಾರಿಗೇ ಇದ್ರೂ ಅವರಿಗೆ ವಶೀಕರಣ ಮತ್ತೆ stambana, ಉಚ್ಚಾಟನ, ಈ ಥರದ ಎಲ್ಲ ಥರದ ತಂತ್ರ ಮಂತ್ರಗಳು ಇವೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅವ್ರುಗಳಿಗೆ ಇನ್ನೂ ಕೆಲವು ಡೌಟ್ಸ್ ಇರ್ಬೋದು ಅಥವಾ ಕೆಲವು ಅರ್ಥ ಆಗದಿರೋ ವಿಚಾರಗಳು ಇದ್ರೂ ಆ ಬುಕ್ಕನ್ನು ಓದಿದವ್ರಿಗಾಗ್ಲಿ ಅಥವಾ ಈ ವಿಡಿಯೋ ನೋಡ್ಕೊಂಡು ಆಮೇಲೆ ಓದಿದ್ರು ಅಷ್ಟೇ ಅವ್ರಿಗೆ ಅರ್ಥ ಆಗುತ್ತೆ 100%. ಉಚ್ಛಟನೆ ಅಂತ ಅಂದ್ರೆ ನಿಮ್ಮ ಶತ್ರುಗಳಿಗೂ ಮಾಡ್ಬೋದು ಅಥವಾ ನಿಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂತ ಅನ್ನೋರ್ಗು ನೀವು ಮಾಡ್ಕೋಬಹುದು. ಈಗೆಲ್ಲ ಒಂದು ಟ್ರೆಂಡ್ ತರ ಆಗ್ತಾ ಇದೆ. ಅದು ಏನು ಅಂತ ಅಂದ್ರೆ ಈ ಅನೈತಿಕ ಸಂಬಂಧಗಳು ಇಟ್ಕೊಂಡಿರೋರ್ಗು ಅದನ್ನ ಮಾಡ್ಬೋದು. ನೀವು ಈ ಉಚ್ಛಟನೆ ವಿಧಾನವನ್ನು ಅವ್ರಿಗೆ ಮಾಡಿದಾಗ ಅವ್ರ ಸಂಬಂಧಗಳು ಕಟ್ಟಾಗಿ ದೂರ ಆಗಿ ನಿಮ್ಮ ಫ್ಯಾಮಿಲಿಯನ್ನು ಕಾಪಾಡ್ಕೊಳ್ಳುವಂಥದ್ದು ಆಗುತ್ತೆ. ಮತ್ತು ನಿಮಗೆ ಮನೆ ಅಕ್ಕಪಕ್ಕ ಇರ್ಬೋದು ಅಥವಾ ನಿಮ್ಮ ಶತ್ರುಗಳು ದೂರ ಆಗಬೇಕು ಅಥವಾ ಸ್ಥಳಾಂತರ ಮಾಡಬೇಕು. ಯಾಕೆ ಅಂತ ಅಂದ್ರೆ ಸಾಕಷ್ಟು ಜನ ಅವ್ರು ದುಡ್ಕೊಂಡು ತಿಂತಾ ಇದ್ರು ಅವ್ರನ್ನ ಬದುಕಕ್ ಬಿಡ್ದಿರೋರು ಇರ್ತಾರಲ್ಲ, ಅಂಥವ್ರಿಗೆ ಮಾಡ್ಬೇಕಾಗತ್ತೆ, ಸ್ಥಳಾಂತರ ಮಾಡ್ಬೋದಾಗುತ್ತೆ. ಯಾಕಂತಂದ್ರೆ ಅವ್ರು ಬೇರೆ ಊರಿಗೆ ಹೋಗ್ಲಿ, ಬೇರೆ ಜಾಗಕ್ಕೆ ಹೋಗ್ಬೋದು, ಅಥವಾ ನಿಮ್ಮ ಜಾಗದಲ್ಲಿ ಬಂದು ಕೂತ್ಕೊಂಡು ಅವರು ತುಂಬಾ ಹಟ್ಟಹಾಸ ಮಾಡ್ತಾ ಇರೋರಿಗೆ ಬೇರೆ ಜಾಗಕ್ಕೆ ಹೋಗ್ಬೋದು. ಆ ತರ ಉಚ್ಛಟನೆ ಮಾಡ್ಬೋದು ನೀವು. ಮತ್ತೆ ನೀವು ಕಟ್ಸಿರುವಂತ ಮನೆಗಳಲ್ಲಿ ಬಂದು ವಾಸ ಇರ್ತೀನಿ ಅಂತ ಮೋಸದಿಂದ ಬಂದು ಆಮೇಲೆ ನಿಮಗೆ ಕಿರುಕುಳ ಕೊಡೋರು ಇರ್ಬೋದು, ಅಥವಾ ಮನೆ ಖಾಲಿ ಮಾಡಲ್ಲ, ಯಾರನ್ನ ಕರ್ಕೊಂಬರ್ತೀರೋ ಕರ್ಕೊಂಬನ್ನಿ ಅಂತ ಅನ್ನೋರ್ಗು ಉಚ್ಛಟನೆ ಮಾಡಿ ದೂರ ಹಾಕ್ಬೋದು ನೀವು. ಮತ್ತು ಕೆಲವರು ಹೇಳ್ತಾರೆ ಅವರು ಹಿಂಗಾಗ್ಬಿಡ್ಬೇಕು ಹಂಗಾಗ್ಬಿಡ್ಬೇಕು ಅಂತ ಹೇಳ್ತಾರೆ, ಅಂಥವ್ರಿಗೂ ನೀವು ಮಾಡ್ಬೋದು.
ನೀವು ಉಚ್ಛಟನೆ ಯಾವ ರೀತಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಥಳಾಂತರನೂ ಮಾಡ್ಬೋದು, ಮತ್ತೆ ಅವ್ರಿಗೆ ಬೇರೆ ರೀತಿ ಪಾಠಗಳನ್ನು ಉಚ್ಛಟನೆಯಲ್ಲಿ ಕಲಿಸ್ಬೋದು ನೀವುಗಳು. ಒಬ್ರು ಪ್ರಾಣ ಉಚ್ಛಟನೆ ಮಾಡಕ್ ಮಾತ್ರ ದೇವ್ರು ನಮಗೆ ರೈಟ್ಸ್ ಕೊಟ್ಟಿಲ್ಲ, ಅದರ್ವೈಸ್ ನಾವು ಸಾಕಷ್ಟು ಉಚ್ಚಾಟನೆಗಳನ್ನ ಮಾಡ್ಬೋದು. ಸಾಕಷ್ಟು ಮನೆಗಳಲ್ಲಿ ಈ ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಇರುತ್ತೆ, ಈ ನೆಗೆಟಿವ್ ವೈಬ್ರೇಷನ್ ಇರ್ಬೋದು, ಇದನ್ನೆಲ್ಲಾನು ಉಚ್ಛಟನೆ ಮಾಡ್ಬೋದು. ನಾವು ಇದಕ್ ಮುಂಚೆನೂ ಬುಕ್ ಬರಕ್ ಮುಂಚೆನೂ ಕೆಲವು ಉಚ್ಚಾಟನೆಗಳೆಲ್ಲ ಕೊಟ್ಟಿದ್ವಿ, ಅದು ಸಾಕಷ್ಟು ಜನ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಜನಕ್ಕೆ ಅರ್ಥ ಆಗದೆ ಇರೋರು ಅವರು ಕೇಳಿದ್ದಾರೆ ನಮ್ಮ ಹತ್ರ. ಈಗ ತಿರ್ಗಾ ಈ ವಿಡಿಯೋ ಮಾಡಿದ್ದು ಏನಕ್ಕೆ ಅಂತ ಅಂದ್ರೆ ಸಾಕಷ್ಟು ನಮ್ಮ ಶಿಷ್ಯ ಮಕ್ಕಳಿಗೆ ಅರ್ಥ ಆಗ್ಬೇಕು ಅಂತ. ಜೊತೆಗೆ ಸಾಕಷ್ಟು ಹೆಣ್ಣು ಮಕ್ಕಳು ನನಗೆ ಕಾಲ್ ಮಾಡಿ ಕೇಳ್ತಾರೆ, ಅಮ್ಮ ನನಗೆ ಸಮಸ್ಯೆ ಹಿಂಗಾಗಿದೆ ಹಂಗಾಗಿದೆ ಅಂತ. ಸಾಕಷ್ಟು ಮೋಸದ ಜೀವನ ಬಾಳ್ತಾ ಇರುವಂಥ ಹೆಣ್ಮಕ್ಳು ಇರ್ಬೋದು, ಅಥವಾ ಗಂಡ್ಮಕ್ಳು ಅಷ್ಟೇ ಸಾಕಷ್ಟು ಮೋಸದಿಂದ ಒಳಗಾಗಿರೋರು ಇರ್ತಾರೆ, ತುಂಬ ನೋವಲ್ಲಿ ಇರ್ತಾರೆ. ಯಾಕೆ ಅಂತ ಅಂದ್ರೆ ಆ ಮೋಸಗಳನ್ನೆಲ್ಲ ತಡ್ಕೊಳಕ್ಕೆ ಆಗದಿರುವಂಥವ್ರು ಇರ್ತಾರೆ. ಮತ್ತು ನಿಮ್ಮ ಕೈಯಲ್ಲಾದ ಆದಂಥ ಉಚ್ಚಾಟನೆಗಳನ್ನ ನೀವು ಸಣ್ಣ ಪುಟ್ಟ ಉಚ್ಚಾಟನೆಗಳು ಮಾಡಿದಾಗ ನಿಮಗೆ ಆ ರಿಸಲ್ಟ್ ಗೊತ್ತಾಗುತ್ತೆ, ನಿಮಗೆ ಸಮಾಧಾನನೂ ಆಗುತ್ತೆ. ಆಗ ಆ ನೋವುಗಳಿಂದ ಹೊರಗೆ ಬರುವಂಥ ಶಕ್ತಿ ನಿಮಗೆ ಸಿಗುತ್ತೆ ಅನ್ನೋದಕ್ಕಾಗಿನೇ ಈ ಉಚ್ಚಾಟನೆಗಳೆಲ್ಲ ಹೇಳ್ತಾ ಇರೋದು. ಆ ಥರ ನೀವು ಬದುಕಲೇಬಾರ್ದು ಅಂತ ನಿಮಗೆ ಮೋಸ ಮಾಡಿರೋರಿಗೆಲ್ಲ ನೀವು ಸಾಕಷ್ಟು ಸಾಕಷ್ಟು ವಿಧಾನವಾಗಿ ನಿಮಗೆ ಉಚ್ಚಾಟನೆಗಳೆಲ್ಲ ಇದೆ. ಆ ಉಚ್ಚಾಟನೆಗಳನ್ನ ಮಾಡ್ಕೋಬಹುದು, ಸ್ಥಳಾಂತರ ಉಚ್ಛಟನೆ ಮಾಡಿಸ್ಬೋದು, ಅಥವಾ ಅವರು ಆ ಬೇರೆಯವರು ಟಚ್ಚಲ್ಲಿರುವಂತ ಉಚ್ಛಟನೆ ಮಾಡಿಸ್ಬೋದು, ಅದನ್ನ ದೂರ ಮಾಡಿ. ಅಥವಾ ತುಂಬಾ ನಿಮಗೆ ಮೋಸ ದ್ರೋಹ ತಡ್ಕೊಳಕ್ಕೆ ಆಗಲ್ಲ, ಪ್ರಾಣಾಪಾಯ ಇದೆ ಅಂತ ಅನ್ನೋರು, ಅಥವಾ ನಿಮ್ಮ ಪ್ರಾಣ ಉಚ್ಛಟನೆ ಮಾಡಿರೋರು, ಅಥವಾ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಸಾಯುವಂತ ಪರಿಸ್ಥಿತಿನ ಮಾಡಿರೋರು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಸಾಯಂಗೆ ಮಾಡಿರೋರಿಗೆ ನೀವು ಅವ್ರಿಗೇನೆ ಕೈ ಕಾಲು ಉಚ್ಚಾಟನೆನೂ ಮಾಡ್ಬೋದು ನೀವು. ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೇನು ಇಲ್ಲ. ಹಾಗಾಗಿ ನಮ್ಮ ಮಾಂತ್ರಿಕ ಬುಕ್ಕಲ್ಲಿ ನಿಮಗೆ ಉಚ್ಛಟನೆ ವಿಧಾನಗಳನ್ನ ಕೊಟ್ಟಿದ್ದೀವಿ, ಅದನ್ನ ನೋಡ್ಕೊಂಡು ನೀವು ಈ ಉಚ್ಛಟನೆ ಯಾರಿಗ್ ಬೇಕಾಗಿದೆಯೋ ನಿಮ್ಮ ಹತ್ರ ಬರೋ ಕಸ್ಟಮರ್ಗಳಿಗೆ ಅವ್ರಿಗೆ ಮಾಡ್ಬೋದು. ಅಥವಾ ನಿಮ್ಮ ಲೈಫ್ಗಳಲ್ಲೇ, ನಿಮ್ಮ ಫ್ಯಾಮಿಲಿಗಳಲ್ಲೇ ನೀವು ತುಂಬಾ ನೊಂದಿರೋರು, ನಿಮ್ಮ ಫ್ಯಾಮಿಲಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋರು ನಮ್ಮ ಹತ್ರ ಬುಕ್ ತಗೊಂಡಿರೋರೇ ನಮ್ಮ ಹತ್ರ ಜಾಸ್ತಿ, ಅಂಥವ್ರು ಈ ಉಚ್ಚಾಟನೆಗಳನ್ನೆಲ್ಲ ಮಾಡ್ಕೋಬಹುದು. ಅಥವಾ ಉಚ್ಛಟನೆ ಬೇರೆಯವರಿಗೆ ಮಾಡಬೇಕು ಅಂತ ಅಂದ್ರೆ ಅವ್ರ ವಿವರಣೆಗಳನ್ನೆಲ್ಲ ಕೊಡಬೇಕು. ಬಟ್ ನಾವು ದೇವ್ರ ಹತ್ರ ವಾಗ್ದಾನ ಕೇಳಿ ನಿಮ್ಮ ಕೋರಿಕೆಗಳು ನ್ಯಾಯವಾಗಿತ್ತು ಅಂತ ಅಂದ್ರೂ, ನೀವು ಚಾರ್ಜ್ ಕೊಟ್ರು ನಿಮ್ಮ ಕೋರಿಕೆಗಳು ನ್ಯಾಯವಾಗಿರೋಂಥದ್ದಿತ್ತು ಅಂತ ಅಂದ್ರೆ ಉಚ್ಚಾಟನೆಗಳನ್ನ ನಾವು ಮಾಡ್ಕೊಡ್ತೀವಿ. ಆದ್ರೆ ನಾವು ಮಾಡುವಂತ ಕೆಲಸಗಳೆಲ್ಲ ನಿಮಗೆ ಬರೀ ಭೋಜ್ಪತ್ರೆಯಲ್ಲಿ ಬರ್ದಿ ಕೊಡುವಂಥದ್ದು ಇರಲ್ಲ. ನಮ್ದು ಚಕ್ರಗಳು, ತಂತ್ರಗಳು, ಮಂತ್ರಗಳು ಮತ್ತು ಇನ್ನೂ ಪ್ರೊಸೀಜರ್ಗಳು ಮತ್ತೆ ಇನ್ನೂ ಬೇರೆ ತರದ ಉಚ್ಚಾಟನೆಗಳು, stambanaಗಳೆಲ್ಲ ಮಾಡಿ ಕೊಡ್ತೀವಿ, ಪವರ್ಫುಲ್ ಆಗಿರುವಂಥದ್ದು. ಜೊತೆಗೆ ನಿಮಗೆ ನಿಮ್ಮ ಶತ್ರುಗಳಿಂದ ಕಾಟ ಆಗ್ತಾ ಇದೆ, ಶತ್ರುಗಳಿಂದ ರಕ್ಷಣೆ ಬೇಕು ಅಂತ ಅನ್ನೋರ್ಗೂ ರಕ್ಷಾ ಕವಚನೂ ನಮ್ಮಲ್ಲಿ ಸಿಗುತ್ತೆ. ನಿಮ್ಮನ್ನು ಯಾರೂ ಏನೂ ಮಾಂತ್ರಿಕ ತಾಂತ್ರಿಕದಿಂದ ಮುಟ್ಟಕ್ಕಾಗದಿರುವಂಥ ಪವರ್ಫುಲ್ ಆದ ರಕ್ಷಾ ಕವಚಗಳೆಲ್ಲ ನಮ್ಮಲ್ಲಿ ಸಿಗುತ್ತೆ. ಬೇಕಾಗಿರೋರು ತಗೋಬಹುದು. ನಿಮಗೆ ಬುಕ್ ತಗೊಳ್ದಿರೋರು ಇದ್ರು ಅಥವಾ ಅವ್ರುಗಳಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ನೋರು ಏನ್ ಮಾಡಬೇಕು ಅಂತ ಅಂದ್ರೆ, ಇದು ಒಂದು ತಾಂತ್ರಿಕ ಅಂತಾನೂ ಹೇಳ್ಬೋದು. ಏನ್ ಮಾಡ್ಬೇಕಂದ್ರೆ, ಭೋಜಪತ್ರೆ ಅಂತ ಸಿಗುತ್ತೆ ನಿಮ್ಗೆ ಗಂಧಕೆ ಅಂಗಡಿಯಲ್ಲಿ. ಆ ಭೋಜಪತ್ರೆ ತಗೊಂಡು ಆ ಭೋಜಪತ್ರೆಗೆ ಕಪ್ಪು ಕೋಳಿನ ರಕ್ತವನ್ನು ಸ್ವಲ್ಪ ಒಂದು ಕಪ್ಪಲ್ಲಿ ತಗೋಬೇಕಾಗುತ್ತೆ. ನೀವು ಆ ರಕ್ತದಿಂದ ಓಂ ಅಘೋರ ಕಾಳಿ ಅಂತ ಬರೆದು, ಮತ್ತೆ ಆ ಉಚ್ಛಟನೆ ಮಾಡಬೇಕಾಗಿರೋರು ಹೆಸರನ್ನು ಬರೆದು, ಅವರು ಉಚ್ಚಾಟಾಯೆ ಉಚ್ಚಾಟಾಯೆ ಅಂತ ಬರೆದು, ಮತ್ತೆ ಅದೇ ಮಂತ್ರವನ್ನು ನೀವು 1000 ಬಾರಿ, ನೀವು ಎಷ್ಟು ಒಂದಿನ ಆದ್ರೂ 2 ದಿನ ಆದ್ರೂ 3 ದಿನ ಆದ್ರೂ ಅದ್ರ ಮೇಲೆ ಮಾಡಬೇಡಿ, 2-3 ದಿನ ಮಾಡಿಕೊಂಡು ಆ ಭೋಜಪತ್ರೆಯನ್ನು ಸ್ಮಶಾನದಲ್ಲಿ ಊತಾಕಿ ಬರಬೇಕಾಗುತ್ತೆ. ಆ ಥರ ಮಾಡಿದಾಗ ನೀವು ಏನು ನೆನೆಸ್ಕೊಂಡು ಉಚ್ಛಟನೆ ಮಾಡಿರ್ತೀರಿ, ದೂರ ಆಗಬೇಕು ಅಂತ ಮಾಡಿರ್ತೀರಾ, ಅಥವಾ ಬೇರೆಯವರು ಸಂಪರ್ಕ ದೂರ ಆಗಬೇಕು ಅಂತ ಮಾಡಿರ್ತೀರಾ, ಅಥವಾ ನನಗಾದ ನೋವು ಅವ್ರಿಗೂ ಆಗಬೇಕು ಅಂತ ಮಾಡಿರ್ತೀರಾ, ಈ ಥರದ್ದು ನೀವು ಏನು ಅನ್ಕೊಂಡು ಮಾಡಿರ್ತೀರೋ ಅದು ನಿಮಗೆ 21 ದಿನದಲ್ಲೆಲ್ಲ ನಡೆಯುವಂಥ ಸಾಧ್ಯತೆ ಇರುತ್ತೆ. ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಒಂದು ಮೇನ್ ಸೂಚನೆ ಏನು ಅಂತ ಅಂದ್ರೆ, ಮೈಕಟ್ಟು ಮಂತ್ರ ಹೇಳ್ಕೊಂಡೇ ಈ ವಿಧಾನವನ್ನು ಮಾಡಬೇಕು. ಯಾರೇ ಸ್ಮಶಾನಕ್ಕೆ ಹೋಗ್ತೀವಿ, ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ ಅಂತ ಅಂದ್ರೂ ಮೈಕಟ್ಟು ಮಂತ್ರ ತುಂಬಾ ಮುಖ್ಯ. ನಿಮಗೆ ನೆಗೆಟಿವ್ ತಾಕದಿರಂಗೂ ಇರಬೇಕಾಗುತ್ತೆ. ಕೆಲವರು ನೆಗೆಟಿವ್ ಏನು ನನಗೆ ತಾಕಲ್ಲ, ನಾನು ಶಕ್ತಿವಂತ ಅಂದ್ರೂ ನಿಮ್ಮಲ್ಲಿರುವಂಥ ಶಕ್ತಿ ಹೊರಗೆ ಹೋಗ್ದಿರಂಗೂ ನೀವು ನೋಡ್ಕೋಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ, ಒಂದು ಮಾಂತ್ರಿಕ ಒಂದು ಮಿನಿಮಮ್ ಶಕ್ತಿಯನ್ನು ಪಡಿಬೇಕು ಅಂತ ಅಂದ್ರೂ ಅವನಿಗೆ 4-5 ವರ್ಷ ಬೇಕಾಗುತ್ತೆ. ಆದರೆ ದೇವ್ರಿಗೆ ಎಷ್ಟು ಶಕ್ತಿ ಇರುತ್ತೋ ಅದೇ ಥರ ನೆಗೆಟಿವ್ಗಳಿಗೂ 70% ಶಕ್ತಿಗಳು ಇರುತ್ತೆ. ಹಾಗಾಗಿ ನಿಮ್ಮ ಶಕ್ತಿಯನ್ನು ಕ್ಷಣಾರ್ಧದಲ್ಲಿ ಅದು ಎಳ್ಕೊಳ್ಳುವಂಥ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ತಿರ್ಗಾ ನೀವು 5-6 ವರ್ಷ ನೀವು ಆ ಶ್ರಮ ಪಡೋದಕ್ಕಿಂತ ನೀವು ಜಸ್ಟ್ ಒಂದು ಮೈಕಟ್ಟು ಮಂತ್ರವನ್ನು ರಕ್ಷೆಯಾಗಿ ಯೂಸ್ ಮಾಡ್ಕೋಬಹುದು, ಅಥವಾ ರಕ್ಷಾ ಕವಚಗಳನ್ನು ಹಾಕಿರೋರು ಮಾಡ್ಕೋಬಹುದಾಗುತ್ತೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾರೇ ಮಂತ್ರತಂತ್ರ ಮಾಡ್ತೀರಿ ಅಥವಾ ನಾನು ಸಿಂಪಲ್ ಆಗಿ ಮಾಡ್ಕೋತೀನಿ ಅಂತ ಅಂದ್ರೂ ರಕ್ಷಾ ಕವಚ ಮೈಕಟ್ಟು ಮಂತ್ರ ತುಂಬಾ ಇಂಪಾರ್ಟೆಂಟು. ಮಂತ್ರ ಬರೀ ಮಂತ್ರಗಳು ಬೇಕು ಅಂತ ಅಂದ್ರೂ ನಮ್ಮಲ್ಲಿ ಪರ್ಚೇಸ್ ಮಾಡ್ಕೋಬಹುದು, ಅಥವಾ ರಕ್ಷಾ ಕವಚ ಯಂತ್ರಗಳು ಬೇಕು ಅಂತ ಅಂದ್ರೂ ನಾರ್ಮಲ್ ಮನುಷ್ಯರು ಹಾಕೋಬಹುದು ಅಥವಾ ಮಾಂತ್ರಿಕರು ಹಾಕೋಬಹುದು. ಯಾಕೆ ಅಂತ ಅಂದ್ರೆ ನಮಗೆಲ್ಲ ನೆಗೆಟಿವ್ ತಾಕಲ್ಲ ಅಂತ ಅಂದ್ರೂ ಇರೋ ಶಕ್ತಿನ ಕಾಪಾಡ್ಕೋಬೇಕಾಗಿರೋದು ಅತಿ ಮುಖ್ಯವಾಗುತ್ತೆ. ಆದ್ರೆ ನಮ್ಮ ಮಾಂತ್ರಿಕ ಬುಕ್ ಅನ್ನು ಪರ್ಚೇಸ್ ಮಾಡಿರೋರಿಗೆ ಬುಕ್ಕಲ್ಲಿ 25ನೇ ಪೇಜಲ್ಲೇ ನಿಮಗೆ ಸಂಜೀವಿನಿ ರಕ್ಷಾ ಕವಚ ಮೈಕಟ್ಟು ಮಂತ್ರ ಅಂತ ಅದರಲ್ಲಿ ಉಲ್ಲೇಖ ಆಗಿದೆ. ಅದನ್ನು ಸಿದ್ಧಿ ಮಾಡಿಕೊಂಡು ನೀವು ಯೂಸ್ ಮಾಡ್ಕೋಬಹುದು. ಸಿದ್ಧಿ ಮಾಡ್ಕೊಳ್ಳೋದು ಎಷ್ಟು ಅಂತ ಹೇಳಿದೀವಿ. ಆಮೇಲೆ ನೀವು ಬರೀ 7 ಬಾರಿ 5 ಬಾರಿ ಹೇಳ್ಕೊಂಡ್ರೆ ಸಾಕಾಗುತ್ತೆ. ನಿಮ್ಮ ರಕ್ಷೆ ಬೇಕಾಗಿರುವಂತ ಟೈಮಲ್ಲಿ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಮಾಂತ್ರಿಕರಾಗುವಂಥ ಮಾಂತ್ರಿಕ ರಹಸ್ಯ ಮಂತ್ರತಂತ್ರ ಯಂತ್ರ ವಿದ್ಯೆ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.